ಎಲ್ಲರಿಗೂ ಸ್ವಾಗತ. ದೇವರ ನೆನೆಯುತ್ತೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ, ಇವತ್ತು ಊಟಕ್ಕೇನು?
ಪುಟ, ಮೆಂತ್ಯ ಸಾರು ಮಾಡ್ತಿದ್ದೀನಿ, ತುಂಬ ರುಚಿಯಾಗಿರುತ್ತೆ, ತಿನ್ನು.
ಮೆಂತೆ ಅಂದ್ರೆ ಕಹಿ ಇರುತ್ತಲ್ಲ, ಅದಾ? ಬೇಡಮ್ಮ.
ಹೌದು, ಮೆಂತ್ಯ ಅಂದರೆ ಕಹಿ ಇರುತ್ತೆ, ಬಟ್ ನಾನು ಮಾಡಿರೋ ಈ ಸಾರಲ್ಲಿ ನೀನು ಕಹಿ ಅಂಶ ನೋಡೋದೇ ಇಲ್ಲ, ಅಷ್ಟು ರುಚಿಯಾಗಿ ಚೆನ್ನಾಗಿ ಸ್ಪೈಸಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೆಂತ್ಯನ ಫಸ್ಟು ನೆನೆ ಹಾಕ್ಕೊಳ್ಬೇಕು. ಆ ನಂತರ ಮಿಕ್ಸಿ ಜಾರಿಗೆ ಟೊಮೊಟೊ, ಈರುಳ್ಳಿ ಹಾಗೆಯೇ ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಇದು ಹೆಸರುಬೇಳೆ ಆಪ್ಷನಲ್ಲು, ನೀವು ಇಷ್ಟ ಇದ್ದರೆ ಹೆಸರುಬೇಳೆ ಹಾಕಿ, ಇಲ್ಲ ಅಂತಂದರೆ ಅದು ಆಪ್ಷನಲ್ ಬೇಡ. ಹಾಗೆಯೇ ಒಂದು ಸ್ವಲ್ಪ ಮಸಾಲ ಪುಡಿ ಐಟಮು, ಚಕ್ಕೆ ಲವಂಗ ಅದನ್ನು ಹಾಕ್ಕೊಳ್ಬೇಕು. ಆ ನಂತರ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ಇದು ನೆನೆ ಇಟ್ಕೊಂಡಿರುವಂತಹ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಆ ನಂತರ ಸ್ವಲ್ಪ ಹುಳಿ, ಯಾಕಂದರೆ ಟೊಮೆಟೊ ಹುಳಿ ಇತ್ತು ಅಂದರೆ ಬೇಡ, ನನಗಿಲ್ಲಿ ಟೊಮೆಟೊ ಹುಳಿ ಇಲ್ಲ, ಹಾಗಾಗಿ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಜಾಸ್ತಿ. ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಂಬಿಡ್ಬೇಕು. ರುಬ್ಕೊಂಡ ನಂತರ ಒಂದು ಬಾಣಲಿಯಲ್ಲಿ ನೀವು ಸಾಂಬಾರು ಮಾಡ್ತೀರಲ್ಲ, ಆ ಪಾತ್ರೆಯಲ್ಲಿ ಒಗ್ಗರಣೆನ ಹಾಕ್ಕೊಳ್ಬೇಕು. ಆನಂತರ ಹಸಿಮೆಣಸನ್ನ ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕಿ, ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ ತಕ್ಷಣ ರುಬ್ಬಿರುವಂತಹ ಮಿಶ್ರಣನ ಅದಕ್ಕೆ ಹಾಕಿ ಚೆನ್ನಾಗಿ ಇನ್ನೊಂದು ಸರಿ ಫ್ರೈ ಮಾಡಿಕೊಂಡು, ಹಾಗೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಆನಂತರ ಖಾರ ಪುಡಿ ಹಾಗೆಯೇ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಯಾಕಂದರೆ ಶುಂಠಿ ಇರೋದ್ರಿಂದ ಖಾರ ನಿಮ್ಮ ಇಷ್ಟ, ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. Thanks for watching. ತಿನ್ನು, ಅನ್ನದ ಜೊತೆ ಸೂಪರಾಗಿರುತ್ತೆ.
ಅಮ್ಮ, ಬೇಡ.
ತಿಂತೀಯೋ ಇಲ್ವೋ?
ತಿಂತೀನಿ. ಎಂತ ಚೆನ್ನಾಗಿದೆ ಅಮ್ಮ, ಕಹಿನೇ ಇಲ್ಲ, ಖಾರ ಖಾರ ಹುಳಿ ಹುಳಿ ಐತೆ. Super yummy yummy.